ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ ಜಾಗ ನೋಡ್ತಿದ್ದಂಗೆ ನಿಮಗೆ ಗೊತ್ತಾಗಿರುತ್ತೆ ನಾನೀಗ ಎಲ್ಲಿದ್ದೀನಿ ಅಂತ. ಹೌದು, ನಾನು ಭಾರತ ದೇಶದ ಎರಡನೇ ಅತಿ ದೊಡ್ಡ ಹುಲಿ ಸಂರಕ್ಷಣಾ ನೆಲೆ, ಅದುವೇ ನಮ್ಮ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆಯಲ್ಲಿರುವ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದಲ್ಲಿದ್ದೀನಿ. ಮೊದಲನೇ ಬಾರಿ safari ಮಾಡೋದಕ್ಕೆ ಅಂತ ನಾನು ಬಂದಿದ್ದೀನಿ. ಬಹಳಷ್ಟು ಇಂಟ್ರೆಸ್ಟ್ ಇತ್ತು ನನಗೆ ಒಂದು ವೈಲ್ಡ್ ಲೈಫ್ safari ಮಾಡಬೇಕು ಅಂತ ಬಹಳ ದಿನದಿಂದ ಆಸೆ ಇತ್ತು. ಹಾಗಾಗಿ ಎರಡು ಗಂಟೆ ಟಿಕೆಟ್ ಕೊಡ್ತಾರೆ ಅಂತ ನಾನು ಒಂದು ಮುಕ್ಕಾಲ್ಗೆ ಬಂದು ಸೇರ್ಬಿಟ್ಟಿದ್ದೆ. ಆದ್ರೆ ಎರಡೂವರೆಗೆ ಹೋದ್ರೆ ಅಷ್ಟು ಮಧ್ಯಾಹ್ನ ಬಿಸಿಲಲ್ಲಿ ಯಾವುದೇ ಒಂದು ಪ್ರಾಣಿ ಸೈಟಿಂಗ್ ಆಗಲ್ಲ ಅಂತ ನಾನು ನಾಲ್ಕು ಗಂಟೆಗೆ ಹೋಗೋಣ ಡಿಸೈಡ್ ಮಾಡಿದೆ. ಆವಾಗ ನಂಗೆ ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಸ್ವಲ್ಪ ನಾನು ಮುಂದೆ ಬಂದು ಇಲ್ಲಿ ವೈಲ್ಡ್ ಲೈಫ್ ಗಿಫ್ಟ್ ಸೆಂಟರ್ ಅಂತ ಇದೆ, ಇಲ್ಲಿ ಸ್ವಲ್ಪ ಏನೇನಿದೆ ಅಂತ ನೋಡೋಣ ಅಂತ ಬಂದೆ. ಇಲ್ಲಿ ಕೆಲವೊಂದು wild life related T shirts ಮತ್ತೆ ತ್ರೀ ಫೋರ್ತ್ ಮತ್ತೆ ಕೆಲವೊಂದು ಅದಕ್ಕೆ ಬೇಕಾದಂಥ ಕೆಲವೊಂದು ಗಿಫ್ಟ್ ಶಾಪ್ ಇದೆ, ನೀವು ಒಂದ್ ವೇಳೆ ಇಷ್ಟ ತಗೊಳ್ಬೋದು. ಇದು ಕೂಡ ಒಂದು ಎಂಪೋರಿಯಂ ತುಂಬಾ ಚೆನ್ನಾಗಿತ್ತು. ಎಲ್ಲಾ ತರದ ಒಂದು ಹ್ಯಾಂಡಿಕ್ರಾಫ್ಟ್ಸ್ಗಳು ಮತ್ತೆ ಪ್ರಾಣಿ ರೀತಿ ಒರಿಜಿನಲ್ ರೀತಿನೇ ಮಾಡಿದ್ದಾರೆ, ಬಟ್ ಆರ್ಟಿಫಿಷಿಯಲ್ ಯೂಸ್ ಮಾಡಿ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಇಲ್ಲಿ ಜಿಂಕೆ ರಿಯಲ್ ಅಲ್ಲ. ಮತ್ತೆ ನಾನು ಇಲ್ಲಿ ವೇಟ್ ಮಾಡ್ತಾ ಇದ್ದೆ, ನಾಲ್ಕು ಗಂಟೆವರೆಗೂ ವೇಟ್ ಮಾಡ್ಬೇಕಲ್ಲ, ಮತ್ತೆ ಮೂರುವರೆಗೆ ಟಿಕೆಟ್ ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸ್ವಲ್ಪ ಹಾಗೆ ಹಿಂದೆ ಒಂದು ರೌಂಡ್ ಹಾಕೊಂಡು ಬಂದಾಗ ನಮ್ಮ ಸಫಾರಿಗೆ ಹೋಗುವಂತ ಬಸ್ಗಳೆಲ್ಲ ಇಲ್ಲೇ ಪಾರ್ಕಿಂಗ್ ಆಗಿದ್ವು. ಈಗ ಮೂರುವರೆಗೆ ನಾನು ಟಿಕೆಟ್ ತಗೊಳಕ್ ಹೋಗ್ತಿದ್ದೀನಿ. ನಂತರ ನಾನು ನನ್ಗೆ ಯಾವ ಬಸ್ ಅಂತ ಅಲಾಟ್ ಆಗುತ್ತೆ ಆ ಬಸ್ ನಂಬರ್ ಪ್ರಕಾರ ನಾನು ಹತ್ಬೇಕು. ನಮ್ಮ ಬಸ್ ರೆಡಿ ಇದೆ. ಈಗ ನಮ್ಮ ಬಸ್ನ ಪ್ಯಾಸೆಂಜರ್ಸ್ ಎಲ್ಲ ಈಗ ಹತ್ತುತ್ತಾ ಇದ್ದಾರೆ. ನಾನು ಕೂಡ ಈಗ ಬಸ್ಸನ್ನ ಹತ್ತುತ್ತೀನಿ. ನಂತರ ನಮ್ಮ ಒಂದು ವೈಲ್ಡ್ ಲೈಫ್ safari ಜರ್ನಿ ಶುರು ಆಗುತ್ತೆ. ನನಗೆ ಫಸ್ಟ್ ಟೈಮ್ ಬಂದಿದ್ರಿಂದ ವಿಂಡೋ ಸೀಟ್ ಸಿಕ್ಕರೆ ಸಾಕಪ್ಪ ಅಂತ ಅನ್ಕೊಂಡಿದ್ದು ನನಗೆ ವಿಂಡೋ ಸೀಟೇ ಸಿಕ್ಕಿತ್ತು, ಸೀಟ್ ನಂಬರ್ ಹದಿನೈದು. ಈಗ ಇನ್ನೇನು ನಮ್ಮ ಗಾಡಿ ಹೊರಡುತ್ತೆ, ನಮ್ಮ ಪ್ಯಾಸೆಂಜರ್ಸ್ ಎಲ್ಲ ಸೆಟ್ಲ್ ಆಗ್ತಾ ಇದ್ದಾರೆ. ಇಲ್ಲಿಂದ ಹೊರಟ ನಮ್ಮ ಪ್ರಯಾಣ ಮುಂದೆ ಹೇಗಿರುತ್ತೆ ಅಂತ ನೀವೇ ನೋಡಿ. ನಾನಿವತ್ತು Bus safari ಮಾಡ್ತಾ ಇದ್ದೀನಿ. Bus safari ಚಾರ್ಜಸ್ ಎಷ್ಟು ಅಂದ್ರೆ ಒಬ್ಬರಿಗೆ ಆರ್ನೂರೈವತ್ತು ರೂಪಾಯಿ ಆಗುತ್ತೆ ಅಡಲ್ಟ್ಸ್ಗೆ, ಮತ್ತೆ ಮಕ್ಕಳಿಗೆ ಮುನ್ನೂರೈವತ್ತು ರೂಪಾಯಿ ಚಾರ್ಜ್ ಆಗುತ್ತೆ. ಮತ್ತೆ Jeep safari ಮತ್ತೆ ಕ್ಯಾಂಪರ್ safari ರೇಟನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಒಂದ್ ವೇಳೆ ಚೆಕ್ ಮಾಡ್ಕೋಬಹುದು. ಲೊಕೇಶನ್ ಕೂಡ ಟ್ಯಾಗ್ ಮಾಡಿರ್ತೀನಿ. ಪ್ರತಿದಿನ ಎಲ್ಲ safari ಇರುತ್ತೆ. ಬೆಳಿಗ್ಗೆ ಆರೂವರೆಯಿಂದ ಎಂಟೂವರೆಗೆ ಒಂದು safari ಇರುತ್ತೆ ಒಂದು ಬ್ಯಾಚಲ್ಲಿ. ಮತ್ತೆ ಸೆಕೆಂಡ್ ಬ್ಯಾಚ್ ಬಂದು ನಿಮಗೆ ಎರಡೂವರೆಯಿಂದ ನಾಲ್ಕು ಗಂಟೆ, ಮತ್ತೆ ನಾಲ್ಕರಿಂದ ಐದೂವರೆ, ಎರಡು ಬ್ಯಾಚಲ್ಲಿ ನಿಮಗೆ ಸಫಾರಿನ ನೋಡ್ಬೋದು. ವರ್ಷದ ಪೂರ್ತಿ safari ಇರುತ್ತೆ. ನೀವು ಯಾವ ಟೈಮಲ್ಲಿ ಹೋದ್ರೆ ಬೆಸ್ಟ್ ಅಂತಂದ್ರೆ ನಿಮಗೆ ಮಳೆ ಬಂದು ನಿಂತ ಅಂದ್ರೆ ಅಕ್ಟೋಬರಿಂದ ಫೆಬ್ರವರಿವರೆಗೂ ನಿಮಗೆ ಬೆಸ್ಟ್ ಟೈಮು ಈ ಒಂದು ಫಾರೆಸ್ಟ್ನ ವಿಸಿಟ್ ಮಾಡೋಕೆ. ಯಾಕಂದ್ರೆ ತುಂಬಾ ನಿಮಗೆ ಹಚ್ಚ ಹಸಿರಿಂದ ಕಾಡು ತುಂಬಿರುತ್ತೆ.
ಹುಲಿಯ ದರ್ಶನವನ್ನು ಅರಸಿ ಹೊರಟ ನಮಗೆ ಮೊಟ್ಟ ಮೊದಲ ಬಾರಿಗೆ ಸಿಕ್ಕಿದ್ದು ನಮ್ಮ ಗಿಳಿ, ಅಂದ್ರೆ ಇಂಡಿಯನ್ ರಿಂಗ್ ನೆಕ್ ಪ್ಯಾರೆಟ್. ಬಹಳ ಸುಂದರವಾಗಿತ್ತು. ನಮ್ಮಿಂದ ಬಹಳಷ್ಟು ದೂರ ತನ್ನಷ್ಟಕ್ಕೆ ತಾನು ಸ್ವಚ್ಛಂದವಾಗಿ ಓಡಾಡ್ಕೊಂಡಿದ್ದ ಈ ಗಿಳಿ ನನ್ನ ಕ್ಯಾಮ್ರಾಗೆ ಅತಿ ಹತ್ತಿರದಲ್ಲಿ ಕಂಡಿದ್ದು ಹೀಗೆ. ಇಲ್ಲಿನ safari ಅಂದ್ರೆ ಅದು ಪ್ರಾಣಿ, ಪಕ್ಷಿ ಮತ್ತು ಹಚ್ಚ ಹಸಿರಿನಿಂದ ಕೂಡಿದ ಪ್ರಕೃತಿಯ ಒಂದು ಮಹಾದರ್ಶನ ಅಂತ ಹೇಳ್ಬೋದು. ಹಾಗಿದ್ರೆ ಈ ಉದ್ಯಾನವನದಲ್ಲಿ ಏನೇನಿದೆ, ಯಾವೆಲ್ಲ ಪ್ರಾಣಿಗಳು ನಮ್ಮ ಕ್ಯಾಮ್ರಾ ಕಣ್ಣಿಗೆ ಸಿಗುತ್ತೆ ಅಂತ ನಾವಿವತ್ತು ನೋಡೋಣ. ಮೊದಲಿಗೆ ನಮಗೆ ಸಿಕ್ಕಿದ್ದು ಭಾರತದ ರಾಷ್ಟ್ರೀಯ ಪಕ್ಷಿ ನವಿಲು. ನೋಡೋದಕ್ಕೆ ತುಂಬಾನೇ ಸುಂದರವಾಗಿ ಕಾಣ್ತಾ ಇತ್ತು. ಬಹಳ ಹತ್ತಿರದಿಂದ ನಾವು ಇದನ್ನ ನೋಡಿದ್ವಿ. ನಮ್ಮ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವು ಸಮೀಪದ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಹಾಗೂ ತಮಿಳುನಾಡಿನ ಮಧುಮಲೈ ರಾಷ್ಟ್ರೀಯ ಉದ್ಯಾನವನ ಮತ್ತು ವಯನಾಡಿನ ವನ್ಯಜೀವಿ ಅಭಯಾರಣ್ಯ ಇವೆಲ್ಲವನ್ನು ಕೂಡ ಸಂಪರ್ಕ ಹೊಂದಿದೆ. ಒಟ್ಟಾಗಿ ಹೇಳಿದರೆ ಈ ಒಂದು ಅರಣ್ಯ ಸಂಪರ್ಕ ಹೊಂದಿರುವ ಒಟ್ಟು ಎರಡು ಸಾವಿರದ ನೂರ ಎಂಬತ್ಮೂರು ಚದುರ ಕಿಲೋಮೀಟರ್ನಷ್ಟು ವಿಸ್ತಾರವಿದೆ. ನವಿಲನ್ನು ನೋಡ್ಕೊಂಡು ಹಾಗೆ ಮುಂದೆ ಬರ್ತಿದ್ದು ನಮ್ಮ ಕಣ್ಣಿಗೆ ಬಿದ್ದಿದ್ದು ಈ ಜಿಂಕೆ, ಅಂದ್ರೆ ಸ್ಪಾಟೆಡ್ ಡೀರ್. ಇವು ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಒಟ್ಟಿಗೆ ಇದ್ವು. ನಮ್ಮ ಕ್ಯಾಮರಾ ಕಣ್ಣಿಗೆ ತುಂಬಾ ಹತ್ತಿರದಲ್ಲಿ ಕಾಣ್ತಾ ಇದ್ವು. ನೋಡೋದಕ್ಕೂ ತುಂಬಾ ಸುಂದರವಾಗಿತ್ತು. ಮತ್ತೆ ಜೊತೆಗೆ ಈ ಪ್ರಾಣಿ ಯಾವಾಗ್ಲೂ ಒಂದು ಗುಂಪಿನೊಂದಿಗೆ ಇರುತ್ತೆ ಹಾಗೂ ಜನಗಳು ಓಡಾಡೋ ಕಡೆನೆ ತಮ್ಮ ಪ್ರಾಣ ರಕ್ಷಣೆಗೆ ಅಂತ ಓಡಾಡ್ತಿರುತ್ತವೆ. ಬಂಡೀಪುರ ಅಭಯಾರಣ್ಯವನ್ನು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಟೈಗರ್ ರಿಸರ್ವ್ ಫಾರೆಸ್ಟ್ ಅಂತ ಘೋಷಿಸಿದಾಗ ಕೇವಲ ಹನ್ನೆರಡು ಹುಲಿಗಳು ಮಾತ್ರ ಗಣತಿಯಲ್ಲಿರುತ್ತೆ. ತದನಂತರ ಈ ಹುಲಿಯ ಸಂಖ್ಯೆ ಬೆಳೆದು ಇಲ್ಲಿಯವರೆಗೂ ನೂರ ಐವತ್ತು ಹುಲಿಗಳಿರಬಹುದು ಅಂತ ಅರಣ್ಯ ಇಲಾಖೆ ಹೇಳಿದೆ. ಹಾಗೂ ಇಲ್ಲಿನ ಆಸುಪಾಸಿನಲ್ಲಿ ಇರುವವರು ಹುಲಿಗಳ ಓಡಾಟದ ಪ್ರಕಾರ ಲೆಕ್ಕಾಚಾರ ನೋಡಿದ್ರೆ ನೂರ ಎಪ್ಪತ್ಮೂರು ಇದೆ ಅಂತ ಅಧಿಕಾರಿಗಳು ಊಹಿಸ್ತಿದ್ದಾರೆ. ಸ್ವಲ್ಪ ದೂರದಲ್ಲಿ ನಮ್ಗೆ ಈ ಒಂಟಿ ಆನೆಯ ದರ್ಶನ ಆಯ್ತು. ನಾವು ನೋಡಿದಾಗ ಇದನ್ನ ಅನ್ಕೊಂಡ್ವಿ, ಬಹಳಷ್ಟು ವಯಸ್ಸಾಗಿದೆ, ಅದಕ್ಕೆ ಇದರ ಮೈಕಟ್ಟು ಅಷ್ಟು ಚೆನ್ನಾಗಿಲ್ಲ ಅಂತ. ಆಗ ನಮ್ಮ ಬಸ್ನಲ್ಲಿದ್ದಂಥ ನ್ಯಾಚುರಲಿಸ್ಟ್ ಹೇಳಿದ್ರು, ಈ ಆನೆಗೆ ಕೇವಲ ಮೂವತ್ತೈದರಿಂದ ಮೂವತ್ತೇಳು ವರ್ಷ ಹಾಗೂ ಇದೊಂದು ಹೆಣ್ಣಾನೆ, ಯಾಕಿಷ್ಟು ಸಣ್ಣ ಇದೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಆಹಾರದ ಕೊರತೆಯಿಂದ ಆನೆಗಳಿಗೆ ಕೆಲವೊಮ್ಮೆ ಈ ರೀತಿ ಬಡಕಲಾಗಿ ಕಾಣ್ತವೆ ಅಂತ ಹೇಳಿದ್ರು. ಆನೆ ಚೇತರಿಸ್ಕೊಳ್ತಾ ಇದೆ, ಮುಂಚಿನಗಿಂತ ಈಗ ಪರವಾಗಿಲ್ಲ ಅಂತ ಹೇಳ್ತಿದ್ದಾರೆ. ಈ ಆನೆಯ ಒಂದು ದೃಶ್ಯವನ್ನ ನೀವು ಕಣ್ತುಂಬಿಕೊಳ್ಬೋದು. ಬಹಳ ಹತ್ತಿರದಿಂದ ನನ್ನ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿದ್ದೀನಿ.
ನಮ್ಮ ಬಂಡೀಪುರ ಅಭಯಾರಣ್ಯದಲ್ಲಿ ಯಾವೆಲ್ಲ ಪ್ರಾಣಿಗಳಿದೆ, ನಾವು ಏನನ್ನ ನೋಡ್ಬೋದು ಸಫಾರಿಗೆ ಹೋದ್ರೆ ಅಂತ ಅನ್ಕೊಂಡ್ರೆ ನಮಗೆ ಆನೆಗಳು ಸಿಗುತ್ತೆ, ಚಿರತೆ, ಹುಲಿ, ಸಾಂಬಾರ್ ಜಿಂಕೆ, ಬೊಗಳುವ ಜಿಂಕೆ, ಮಚ್ಚೆಯುಳ್ಳ ಜಿಂಕೆ, ಕಾಡು ಹಂದಿಗಳು, ನೀಲಗಿರಿ ಲಂಗೂರ್, ಸಿಂಹಬಾಲದ ಮಕಾಕ್, ಹೆಬ್ಬಾವು, ಮಾನಿಟರ್ ಹಲ್ಲಿ, ಊಸರವಳ್ಳಿ ಹಾಗೂ ನವಿಲುಗಳನ್ನು ನೋಡಬಹುದು. ಸ್ವಲ್ಪ ದೂರದ ನಂತರ ನಮಗೆ ಕಂಡಿದ್ದು ಈ ಕಾಡು ಕೋಣ, ಕಾಡು ಎಮ್ಮೆಯ ಒಂದು ಗುಂಪು. ಇದನ್ನ ಇಂಡಿಯನ್ ಬೈಸನ್ ಅಂತಲೂ ಕೂಡ ಕರೀತಾರೆ. ಇದರಲ್ಲಿ ಗಂಡು ನೋಡೋದಕ್ಕೆ ಸ್ವಲ್ಪ ಕಪ್ಪು ಬಣ್ಣ ರೀತಿ ಕಂಡ್ರು ಹೆಣ್ಣು ಕಂದು ಬಣ್ಣದಲ್ಲಿ ಕಾಣಸಿಗುತ್ತವೆ. ಇವು ನೋಡೋಕ್ಕೆ ಬಹಳಷ್ಟು ಬಲಿಷ್ಠವಾಗಿರುತ್ತವೆ ಹಾಗೂ ಅದರ ದೇಹ ರಚನೆ ಕೂಡ ಬಹಳ ದಷ್ಟಪುಷ್ಟವಾಗಿ ಗಟ್ಟುಮುಟ್ಟಾಗಿರುತ್ತೆ. ಈ ಒಂದು ಕಾಡು ಕೋಣ ಹಾಗೂ ಕಾಡು ಎಮ್ಮೆಗಳು ಬಹಳಷ್ಟು ಸಂಖ್ಯೆಯಲ್ಲಿರೋದ್ರಿಂದ ನಮಗೆ ಸರಿಯಾದ ಒಂದು ದೃಶ್ಯಾವಳಿ ಸಿಕ್ತು. ಕ್ಯಾಮ್ರಾ ಕೂಡ ಸರಿ ಹಿಡಿಯೋದಕ್ಕೆ ಸಾಕಷ್ಟು ಸಮಯ ಕೂಡ ನಮ್ಮ ಬಸ್ ಡ್ರೈವರ್ ಮಾಡಿಕೊಟ್ರು. ಹಾಗೆ ಮುಂದೆ ಸಾಗಿದ ನಮಗೆ ಬಸ್ನಲ್ಲಿರೋರೆಲ್ಲ ಕುಳಿತು ಇನ್ನೇನು ನಮಗೆ ಹುಲಿ ದರ್ಶನ ಆಗೇ ಬಿಡುತ್ತೆ ಅನ್ನೋ ಒಂದು ಕುತೂಹಲದಲ್ಲಿ ತಮ್ಮ ಕಣ್ಣುಗಳಾಡಿಸ್ತಿರುವಾಗ ನಮಗೆ ಸಿಕ್ಕಿದ್ದು ಸಾಂಬಾರ್ ಜಿಂಕೆಗಳು. ಇದು ಗಿಡದ ಸಂದಿಯಲ್ಲಿ ನಿಂತಾಗ ಈ ಒಂದು ಜಿಂಕೆ ನಮಗೆ ಕಡ್ಡಿಗಳಂತೆ ಗೋಚರಿಸ್ತಾ ಇದ್ವು ಹಾಗೂ ಹುಲಿಗೆ ಅತ್ಯಂತ ಶ್ರೇಷ್ಠವಾದ ಇಷ್ಟವಾದ ಆಹಾರ ಈ ಸಾಂಬಾರ್ ಜಿಂಕೆ. ಹುಲಿಯ ದರ್ಶನ ಅರಸಿ ಹೊರಟ ನಮಗೆ ಕಾಡಿನ ಸುತ್ತಲೂ ಪ್ರತಿಯೊಬ್ಬರ ಕಣ್ಣುಗಳು ಹುಲಿ ಇಲ್ಲಿಂದ ಬರಬಹುದು ಅಂತ ಕುತೂಹಲದಿಂದ ಕಾಯ್ತಾ ಇದ್ರು. ಹಾಗೂ ಎಲ್ಲೆಲ್ಲಿ ನೀರುಗಳಿದೆಯೋ ಅಲ್ಲೆಲ್ಲ ಕೂಡ ನಾವು ಬಸ್ಸನ್ನ ಸುತ್ತ ಹೊಡೆದ್ವಿ. ಆದ್ರೂ ಸಹ ನಮಗೆ ಹುಲಿ ಸಿಗ್ಲಿಲ್ಲ. ಬಹಳ ನಿರಾಶೆ ಆಗಿದ್ದ ನಮಗೆ ನಮಗೆ ಮತ್ತೊಮ್ಮೆ ಆನೆಯ ದರ್ಶನ ಆಗುತ್ತೆ. ಆದರೆ ಈ ಬಾರಿ ಒಂಟಿಯಲ್ಲ, ಗಜಪಡೆಯ ಸಮೇತ. ಈ ಒಂದು ಗಜಪಡೆಯಲ್ಲಿ ಒಂದು ಗಂಡಾನೆ ಕೂಡ ಇದ್ದದ್ದನ್ನ ಗಮನಿಸಿದ್ವಿ. ಸಾಕಷ್ಟು ಆನೆಗಳು ಈ ಒಂದು ಗುಂಪಿನಲ್ಲಿದ್ವು. ತಮ್ಮ ಎಲ್ಲ ಜಲ ಕ್ರೀಡೆಗಳನ್ನು ಆಡ್ತಾ ಕೆಲವೊಂದು ಆಹಾರಗಳನ್ನ ಸೇವಿಸ್ತಾ ಇದ್ದಂಥ ನಮಗೆ ಕಂಡಿದ್ದು ಒಂದು ದಷ್ಟಪುಷ್ಟವಾದ ಅತಿ ಕಿರಿಯ ವಯಸ್ಸಿನ ಒಂದು ಗಂಡು ಆನೆ ನಮ್ಮ ಕ್ಯಾಮರಾ ಕಣ್ಣಿಗೆ ಸಿಕ್ತು.
ಈ ಆನೆ ಬಹಳಷ್ಟು ಚಟುವಟಿಕೆಯಿಂದಿತ್ತು ಮತ್ತು ಇದನ್ನು ನೋಡಿದಾಗ ನಮಗೆ ಗೊತ್ತಾಗ್ತಿತ್ತು ಸಂಪೂರ್ಣವಾಗಿ ಇದೊಂದು ಹದಿನೆಂಟರಿಂದ ಇಪ್ಪತ್ತು ವರ್ಷದೊಳಗಿರುವಂಥ ಒಂದು ಆನೆ ಅಂತ. ಈಗಲೇ ಇಷ್ಟು ಬಲಿಷ್ಠವಾಗಿರೋ ಈ ಆನೆ ಮುಂದೆ ಒಂದು ದೈತ್ಯಾಕಾರದಲ್ಲಿ ಬೆಳೆಯುವಂಥ ಎಲ್ಲ ಥರ ಲಕ್ಷಣಗಳು ಈ ಆನೆಯಲ್ಲಿ ಕಂಡು ಬಂದವು. ಹಾಗೂ ನೋಡು ನೋಡ್ತಿದ್ವಂಗೆ ಎಲ್ಲ ಆನೆಗಳು ಕಣ್ಮರೆಯಾದವು. ಇಷ್ಟೆಲ್ಲ ನೋಡಿ ನಾವು ಬಹಳ ಖುಷಿ ಪಟ್ಕೊಂಡು ಹಾಗೆ ಮುಂದೆ ಸಾಗ್ತಾ ಮತ್ತೊಮ್ಮೆ ನಮ್ಗೇನಾದರೂ ಹುಲಿ ಕೊಡೆ ಕ್ಷಣದಲ್ಲಾದರೂ ದರ್ಶನ ನೀಡುತ್ತೇನೋ ಅಂತ ಎಲ್ಲರ ಗಮನ ಕೂಡ ರಸ್ತೆ ಹಾಗೂ ಕಾಡಿನ ಎಲ್ಲ ದಿಕ್ಕುಗಳಲ್ಲೂ ಪ್ರತಿಯೊಬ್ಬರ ಕಣ್ಣು ಕೂಡ ಹಾಗೆ ತೆರೆದ ಕಣ್ಣನ್ನ ತೆರೆದ ಹಾಗೆ ದಿಟ್ಟಿಸಿ ನೋಡ್ತಾ ಇದ್ರು. ಆದರೂ ಕೂಡ ನಮಗೆ ಈ ಬಾರಿ ಆ ಒಂದು ಅದೃಷ್ಟ ಸಿಗಲಿಲ್ಲ. ಹಾಗಂತ ನಮಗೆ ನಿರಾಸೆ ಆಗಲಿಲ್ಲ. ಬೇರೆಲ್ಲ ಪ್ರಾಣಿಗಳು ತುಂಬ ಅದ್ಭುತವಾಗಿ ನಮಗೆ ನೋಡೋದಕ್ಕೆ ಸಿಕ್ಕಿದ್ವು. ನಂತರ ಹೋಗ್ತಾ ಕಡೆಯಲ್ಲಿ ನಮಗೆ ಒಂದು ಅದ್ಭುತವಾದ ಸೂರ್ಯಾಸ್ತವನ್ನು ಕೂಡ ನಾವು ನೋಡಿದ್ವಿ. ನೋಡೋದಕ್ಕೆ ಬಹಳ ಅದ್ಭುತವಾಗಿತ್ತು. ಕಾಡು ಹಚ್ಚ ಹಸಿರಿನಿಂದ ಕೂಡಿತ್ತು. ಆಗಷ್ಟೇ ಕೆಲ ಗಂಟೆಗಳ ಹಿಂದೆ ಮಳೆ ಬಂದು ನಿಂತಿದ್ರಿಂದ ಕಾಡಲ್ಲಿ ತಂಪಾದ ಗಾಳಿ, ಉತ್ತಮವಾದ ಆಮ್ಲಜನಕ, ಇದನ್ನು ಸೇವಿಸ್ತಾ ಕಾಡಿನ ಸೊಬಗನ್ನ ಅನುಭವಿಸಿದ ನನಗೆ ಒಂದು ಒಳ್ಳೆ ಅನುಭವ ಸಿಕ್ತು. ಮತ್ತೆ ನಾವು ಕ್ಯಾಂಪ್ ಹತ್ರ ಬಂದು ಇಲ್ಲಿಗೆ ನಮ್ಮ ಜರ್ನಿ ಮುಗಿಸ್ತಾ ಇದ್ವಿ. ಮತ್ತೊಮ್ಮೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.